ನಿನ್ನೆ ನಡೀತಾ ಇರುವಂಥ ಮ್ಯಾಚಲ್ಲಿ ಎಲ್ಲಿ ನೋಡಿದ್ರು ಬರೀ ಇಶಾನ್ ಕಿಶನ್ನೇ. ನ್ಯೂಜಿಲೆಂಡ್ನವರು ಅವರು ಬ್ಯಾಟಿಂಗ್ ಮಾಡೋರಿಗೆ ಬಂದಾಗಲೂ ಕೂಡ ಅವರು ಅದೇ ಇಂಟೆಂಟಲ್ಲಿ ಬಂದು ಬ್ಯಾಟಿಂಗ್ ಮಾಡಿದ್ರು. ಕೊನೆಗೂ ಅವರು 225 ರನ್ ಹೊಡೆದ್ಬಿಟ್ಟು ಇನ್ನು ಉಳಿದಿರೋ ರನ್ ಹೊಡಿಲಿಕ್ಕೆ ಆಗದೆ ಸೋತೋದ್ರು. ಆದರೆ ನಿನ್ನೆ ಪೂರ್ತಿ ಮ್ಯಾಚಲ್ಲಿ ಹೈಲೈಟ್ ಆಗಿದ್ದು ಏನಪ್ಪ ಅಂದರೆ ಇಶಾನ್ ಕಿಶನ್ ಹೊಡೆದಿರುವಂಥ ಆ ಒಂದು ಫೋರು ಸಿಕ್ಸ್ಗಳು. 10 ಸಿಕ್ಸ್, 4 ಫೋರ್ ಹೊಡೆದಿದ್ದಾರೆ. ಯಾವ ಬೌಲರ್ಸ್ಗಳು ಯಾವ ಆ್ಯಂಗಲಲ್ಲಿ ಬಾಲ್ ಹಾಕಿದ್ರು ಕೂಡ ಆ ಬಾಲ್ಗಳನ್ನು ರಿವರ್ಸ್ ಉಲ್ಟಾ ತಿರುಗಿ ಸಿಕ್ಸ್ ಹೊಡೆಯೋರು. ಅವರು ಹೊಡೆದಿರುವಂಥ ಪ್ರತಿಯೊಂದು ಸಿಕ್ಸ್ಗಳನ್ನು ಟೀಮ್ಗೋಸ್ಕರ ಅವರು ಹೊಡೆದಿಲ್ಲ. ಕೊನೆಯ ಮ್ಯಾಚಲ್ಲಿ, ರೀಸೆಂಟ್ ಮ್ಯಾಚಲ್ಲಿ ಟೀಮ್ ಇಂಡಿಯಾ ಸೆಲೆಕ್ಟರ್ಸ್ಗಳು ಅವ್ರಿಗೆ ಬೆಂಚ್ ಮೇಲೆ ಕೂರಿಸ್ಬಿಟ್ಟು ತುಂಬ ದೊಡ್ಡ ತಪ್ಪು ಕೆಲಸ ಮಾಡಿದ್ರು. ಯಾಕೆ ಅಂದರೆ ಹಿಂದಿನ ಮ್ಯಾಚಲ್ಲಿ ಅವ್ರ ಕೈನಲ್ಲಿ ಸೆಂಚುರಿ ಹೊಡೆಯೋದಕ್ಕಾಗಿಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಔಟ್ ಆಗಿ ಅವರು ರಿಟರ್ನ್ ಆಗುವಾಗ ಅವರು ತುಂಬ ಸ್ಯಾಡ್ ಫೀಲ್ ಆಗಿದ್ರು. ಆ ಸ್ಯಾಡ್ ಜೊತೆಗೆ ನಾಲ್ಕನೇ ಮ್ಯಾಚಲ್ಲಿ ಅವ್ರಿಗೆ ಬೆಂಚ್ ಮೇಲೆ ಕೂರಿಸ್ತಿರಲ್ವ, ಆ ಒಂದು ಫ್ರಸ್ಟ್ರೇಷನ್, ಯಾಕೆ ಕೂರಿಸಿದ್ರು ಅಂತ ಹೇಳಿ ಅವರು ಈ ಮ್ಯಾಚಲ್ಲಿ ಪೂರ್ತಿ ತಯಾರಿ ನಡೆಸ್ಕೊಂಬಂದ್ಬಿಟ್ಟು ಬೌಲರ್ಸ್ಗಳಿಗೆ ಸಿಕ್ಸ್ ಹೊಡೆದಿಲ್ಲ ಅವರು. ಅವರು ಹೊಡೆದಿರುವಂಥ ಪ್ರತಿಯೊಂದು ಸಿಕ್ಸ್ ಮೇಲೆ ಟೀಮ್ ಇಂಡಿಯಾ ಸೆಲೆಕ್ಟರ್ಸ್ಗಳು ಇದ್ರು. ಅವರು ಬ್ಯಾಟಿಂಗ್ ಆಡುವಾಗ ಇನ್ನುಳಿದಿರುವಂಥ ಪ್ರತಿಯೊಬ್ಬ ಪ್ಲೇಯರ್ಸ್ಗಳು ಅವ್ರ ಕಡೆಗೆ ನೋಡ್ತಾ ಇದ್ರು. ಯಾಕೆ ಅಂದರೆ ಅವ್ರು ಯಾರು ಅವ್ರ ಕಣ್ಣಿಗೆ ಕಾಣಿಸ್ತಾ ಇರಲಿಲ್ಲ. ಅವ್ರ ಕಣ್ಣಿಗೆ ಬರೀ ಈ ಬಾಲ್, ಅವ್ರು ನನ್ನ ಎದುರುಗಡೆ ಬಂದರೆ ನಾನು ಫೋರ್ ಸಿಕ್ಸ್ ಹೊಡಿತೀನಿ. ಆ ಒಂದು ಹೊಡೆಯುವಂಥ ಪ್ರತಿಯೊಂದು ಫೋರ್ ಸಿಕ್ಸ್ ಮೇಲೆ ಟೀಮ್ ಇಂಡಿಯಾ ಸೆಲೆಕ್ಟರ್ಸ್ಗಳ ಹೆಸರನ್ನು ಅವ್ರು ಬರೆದಿದ್ದಾರೆ. ಇವಾಗ ನಿನ್ನೆ ಹೊಡೆದಿರುವಂಥ ಆ Century team India ಸೆಲೆಕ್ಟರ್ಸ್ಗಳ ಗಮನಕ್ಕೆ ಬಂದಿದೆ. ಅವ್ರು ಈಗ ರೆಸ್ಟ್ ಮಾಡುವಾಗಲೂ ಕೂಡ ಆ ಒಂದು ಫೋರ್ ಸಿಕ್ಸ್ ನೆನ್ಪು ಬರುತ್ತೆ. ಅವರು ಸುಮ್ಮನೆ ಕುಂತಾಗಲೂ ಕೂಡ ಆ ಫೋರ್ ಸಿಕ್ಸ್ಗಳು ನೆನ್ಪು ಬರುತ್ತೆ. ಒಟ್ಟಿನಲ್ಲಿ ನಿನ್ನೆ ಇಶಾನ್ ಕಿಶನ್ದು ಮಿಷನ್ ಇದೆ ಅಲ್ವಾ, ಸಕ್ಸಸ್ ಆಗಿದೆ. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ವರ್ಲ್ಡ್ ಕಪ್ ಬರ್ತಾ ಇದೆ. ಆ ವರ್ಲ್ಡ್ ಕಪ್ಗೆ ನನಗೆ ಏನಾದ್ರು ಮಿಸ್ ಮಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ. ನೆಕ್ಸ್ಟ್ ಅವಕಾಶ ಸಿಕ್ಕಾಗ ನಾನು ಡಬಲ್ ಸೆಂಚುರಿ ಹೊಡೆದೇ ಹೊಡಿತೀನಿ ಅನ್ನೋದು ಒಂದು ಸಿಗ್ನೇಚರ್ ಶಾಟ್ಗಳನ್ನು ಕೊಟ್ಬಿಟ್ಟು ಹೋಗಿದ್ದಾರೆ ಇಶಾನ್ ಕಿಶನ್. ಈಗ ನೋಡಬೇಕು ಮುಂದೆ ಬರುವಂಥ ಮ್ಯಾಚ್ಗಳಲ್ಲಿ ಅವರ ರಿಯಾಕ್ಷನ್ ಯಾವ ಥರ ಇರುತ್ತೆ. ಇದನ್ನು ನೋಡಿದ ಮೇಲೆ ಟೀಮ್ ಇಂಡಿಯಾ ಸೆಲೆಕ್ಟರ್ಸ್ಗಳಿಗೂ ಕೂಡ ತಲೆ ಕೆಟ್ಟೋಗಿದೆ. ಬರೀ ಟೀಮ್ ಇಂಡಿಯಾ ಸೆಲೆಕ್ಟರ್ಸ್ಗಳಿಗಲ್ಲ, ಆ ಒಂದು ಸ್ಟೇಡಿಯಂನಲ್ಲಿದ್ದಂಥ ನ್ಯೂಜಿಲೆಂಡ್ ಪ್ಲೇಯರ್ಸ್ಗಳು ಒಂಥರ ಅನಾಥರಾಗ್ಬಿಟ್ಟಿದ್ರು. ಅವರು ಫೋರ್ ಸಿಕ್ಸ್ ಹೊಡೆಯುವಾಗ ಅಲ್ಲೇ ಇದ್ದಂಥ ನ್ಯೂಜಿಲೆಂಡ್ ಬೌಲರ್ಸ್ಗಳು ಕೂಡ ಅವ್ರಿಗೆ ನೇರವಾಗಿ ರಿಯಾಕ್ಷನ್ ಕೊಡೋದು ಕೂಡ ಅವರು ನೋಟಿಸ್ ಮಾಡಿಲ್ಲ. ಯಾಕೆಂದರೆ ಬೌಲರ್ಸ್ಗಳು ಬಾಲ್ ಹಾಕಿದ ಮೇಲೆ ಬಾಲ್ ಎಲ್ಲೋಯ್ತು ಅಂತ ಅವ್ರ ಕೈನಲ್ಲಿ ತಲೆ ಎತ್ತಿ ನೋಡಿದ್ರು ಕೂಡ ಅವ್ರಿಗೆ ಸಿಗ್ತಾ ಇರಲಿಲ್ಲ. ಆ ಬಾಲು ಹಾಕಿ ಅವರು ಸಿಕ್ಸ್ ಹೊಡೆದ ಮೇಲೆ ಅವರು ರಿಯಾಕ್ಷನ್ ನೋಡಿದ್ರೆ ಅವರು ಎಷ್ಟು ಡಿಸ್ಟರ್ಬ್ ಆಗಿದ್ರು ಅಂದರೆ ನಿನ್ನೆ ದಿನ ಅವರು ಜೀವನ ಪೂರ್ತಿ ಮರೆಯೋದಿಲ್ಲ. ಇದ್ರ ಜೊತೆಗೆ ಹಾರ್ದಿಕ್ ಪಾಂಡ್ಯ ಕೂಡ ಬಂದು 42 ರನ್ ಹೊಡೆದ್ಬಿಟ್ಟು ಹೋಗಿದ್ದಾರೆ. ಅವರು ಕೂಡ ನಾನು ಒಬ್ಬ ಸೀನಿಯರ್ ಅಂತ ಇದ್ದೀನಿ, ನನಗೂ ಕೂಡ ಯಾರು ನೋಟಿಸ್ ಮಾಡೋರು ಇಲ್ಲ ಅಂತೇಳಿ ಇಶಾನ್ ಕಿಶನ್ ಹೊಡೆದಿರುವಂಥ ಬಾಲ್ ಫೋರ್ ಸಿಕ್ಸ್ಗಳಿಗೆ ಅವರು ಕೂಡ ರಿಯಾಕ್ಷನ್ ಕೊಟ್ಟಿದ್ದಾರೆ. ಇವಾಗ ನಮ್ಮ ಟೀಮ್ ಇಂಡಿಯಾದಲ್ಲಿರುವಂಥ ಪ್ರತಿಯೊಬ್ಬ ಪ್ಲೇಯರ್ಸ್ಗಳ ಪರಿಸ್ಥಿತಿ ಯೋಚನೆ ಮಾಡಿ. ಅವರೆಲ್ಲರೂ ಒಂದು ಸಣ್ಣ ಅವಕಾಶ ಸಿಕ್ಕರೆ ಸಾಕು, ನಾವು ಕೂಡ ಪರ್ಫಾರ್ಮ್ ಮಾಡ್ತೀವಿ ಅಂತ ರಿಯಾಕ್ಷನ್ ಕೊಡ್ತಾ ಇದ್ದಾರೆ.
ಇದಕ್ಕೆ ಏನು ಮುಖ್ಯವಾದ ಕಾರಣ ಅಂದರೆ, ಇನ್ನು ಫೆಬ್ರವರಿ 7ನೇ ತಾರೀಕಿಗೆ ವರ್ಲ್ಡ್ ಕಪ್ ಕೂಡ ಸ್ಟಾರ್ಟ್ ಆಗ್ತಾಯಿದೆ. ಆ ಒಂದು ವರ್ಲ್ಡ್ ಕಪ್ ಸೀಸನಲ್ಲಿ ನಮ್ಮ ಭಾರತದ ಪ್ರತಿಯೊಬ್ಬ ಪ್ಲೇಯರ್ಗಳು ಕೂಡ ಕಾಯ್ತಾ ಇದ್ದಾರೆ, ನಮಗೆ ಬ್ಯಾಲಿಂಗ್ ಯಾವಾಗ ಮಾಡೋದಕ್ಕೆ ಸಿಗುತ್ತೆ, ಬ್ಯಾಟಿಂಗ್ ಮಾಡೋದಕ್ಕೆ ಯಾವಾಗ ಸಿಗುತ್ತೆ, ಸಿಕ್ಕಾಗ ನಾವು ಕೂಡ ನಮ್ಮ ರಿಯಾಕ್ಷನ್ನ ಇಶಾನ್ ಕಿಶನ್ ಕೊಟ್ಟಿರುವಂಥ ರಿಯಾಕ್ಷನ್ಗೆ ಬೀಟ್ ಹಾಕಬೇಕು ಅಂತ ಪ್ರತಿಯೊಬ್ಬರು ಕಾಯ್ತಾ ಇದ್ದಾರೆ.